ನೋಡಿ, ಇಲ್ಲಿ ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯ, ಈ ಜಲಾಶಯದ ಬಫರ್ ಝೋನ್ ಪ್ರದೇಶದಲ್ಲೇ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬಫರ್ ಝೋನ್ ಅಂದ್ರೆ ಏನು? ಇನ್ನ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಭದ್ರಾ ಡ್ಯಾಂ, ಈ ಭದ್ರಾ ಡ್ಯಾಂ ನಿಷೇಧಿತ ಪ್ರದೇಶದಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನು ನಡೆಸಲಾಗ್ತಾ ಇರುವಂತದ್ದು. ಕಳೆದ 20 ದಿನಗಳಿಂದ ಕೂಡ ಕಾಮಗಾರಿ ನಡೆಸಲಾಗ್ತಾ ಇದೆ. ಅವೈಜ್ಞಾನಿಕ ಕಾಮಗಾರಿಗೆ ರೈತರು ಸಿಡಿದೆದ್ದಿದ್ದಾರೆ. ನೋಡಿ, ಇಲ್ಲಿ ಬಫರ್ ಝೋನ್ ಅಂತಂದ್ರೆ ಅಲ್ಲಿ ನಿಷೇಧಿತವಾದಂತಹ ಪ್ರದೇಶ ಆಗಿರುತ್ತೆ. ಹೀಗಾಗಿ ಆ ಒಂದು ಬಲದಂಡಿಯನ್ನ ಸೀಳಿ ಕಾಮಗಾರಿ ಮಾಡೋದಕ್ಕೆ ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಜೀವನಾಡಿ ಅಂತ ಹೇಳ್ತಾ ಇದ್ದೀವಿ. ಇನ್ನ ಭದ್ರಾ ಜಲಾಶಯದ ಒಂದು ಬುಡದಲ್ಲೇ ಬಫರ್ ಝೋನ್ ಪ್ರದೇಶ ಕೂಡ ಇರುವಂತದ್ದು. ಇಂತಹ ಪ್ರದೇಶದಲ್ಲಿ ಅಂದ್ರೆ ಇದೆಲ್ಲವೂ ಕೂಡ ನಿಷೇಧಿತ ಪ್ರದೇಶ, ಅಲ್ಲಿ ಯಾವುದೇ ಕಾಮಗಾರಿ ಕೂಡ ನಡೆಸೋ ಹಾಗಿಲ್ಲ. ಆದ್ರೆ ಅಂತಹ ಸಂದರ್ಭದಲ್ಲಿ ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ. ಇದರಿಂದ ಮುಂದೆ ಏನೆಲ್ಲ ಒಂದು ಸಮಸ್ಯೆಗಳನ್ನ ಎದುರಿಸಬಹುದು. ಇಲ್ಲಿ ನೋಡಿ, ನಿಜಕ್ಕೂ ಕೂಡ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಜಿಲ್ಲೆಗಳು ಅಂತಂದ್ರೆ ಶಿವಮೊಗ್ಗ ಆಗಿರ್ಬೋದು, ಚಿತ್ರದುರ್ಗ ಆಗಿರಬಹುದು, ಹಾಗೆ ಕೆಲವೊಂದಷ್ಟು ಜಿಲ್ಲೆಗಳು ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಆ ಪ್ರಮುಖವಾದಂತಹ ಜಿಲ್ಲೆಗಳಿಗೆ, ಪ್ರಮುಖವಾದಂತಹ ಜಿಲ್ಲೆಗಳಲ್ಲಿರುವಂತಹ ರೈತರಿಗೆ ಇದರಿಂದ ಸಂಕಷ್ಟ ಬರುತ್ತೆ. ಹೀಗಾಗಿ ಈ ಒಂದು ಕಾಮಗಾರಿಯನ್ನ ತಕ್ಷಣವೇ ನಿಲ್ಲಿಸಿ ಅಂತ ಹೇಳ್ತಾ ಇರುವಂತದ್ದು. ನೋಡಿ, ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಯೋಜನೆಯನ್ನ ಮಾಡೋಕೆ ಸಿದ್ಧ ಮಾಡಿಕೊಂಡಿದೆ ಸರ್ಕಾರ. ಈ ಒಂದು ನೀರಿಗಾಗಿ ಆಗಿರಬಹುದು ಅಥವಾ ನೀರು ತೆಗೆದುಕೊಂಡು ಹೋಗ್ತಾ ಇರೋದಕ್ಕೆ ಅಲ್ಲಿನ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಅದರ ಬದಲಾಗಿ ನೀರನ್ನ ತೆಗೆದುಕೊಂಡು ಹೋಗುವಂತಹ ವಿಧಾನವನ್ನ ಬದಲಾವಣೆ ಮಾಡಿ ಎನ್ನುವಂತಹ ಒಂದಷ್ಟು ಅಂಶಗಳನ್ನ ಕೂಡ ಇಲ್ಲಿ ಮುಂದಿಟ್ಟಿರುವಂಥದ್ದು. ಜಲಜೀವನ ಮಿಷನ್ ಯೋಜನೆಯಡಿ ಈಗಾಗಲೇ ಭದ್ರಾ ಜಲಾಶಯದಿಂದ ನೀರು ಸರಬರಾಜು ಯೋಜನೆಗೆ ಒಂದು ಚಾಲನೆಯನ್ನ ಕೂಡ ನೀಡಿರುವಂಥದ್ದು. ಸುಮಾರು 20 ದಿನಗಳಿಂದ ಕೂಡ ಕಾಮಗಾರಿ ನಡೀತಾ ಇದೆ. ಒಂದು ಕಡೆ ನಾವು ನೋಡ್ತಾ ಹೋಗೋದಾದ್ರೆ ಇನ್ನ ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಹಾಗೆ ಚಿತ್ರದುರ್ಗ ಈ ಮೂರೂ ಜಿಲ್ಲೆಗಳಲ್ಲೂ ಸುಮಾರು 1236ಕ್ಕೂ ಹೆಚ್ಚು ಗ್ರಾಮಗಳು ಕೂಡ ಹೊಸದುರ್ಗ ಪಟ್ಟಣಕ್ಕೆ ಕುಡಿಯುವಂತಹ ನೀರನ್ನ ಪೂರೈಕೆ ಮಾಡೋಕೆ ಈ ಜಲಜೀವನ್ ಮಿಷನ್ ಅಡಿ ಕೈಗೆತ್ತಿಕೊಂಡಿರುವಂತಹ ಕಾಮಗಾರಿ ಇದಾಗಿರುವಂಥದ್ದು. ಇದೇ ಈಗ ವಿವಾದಕ್ಕೆ ಕೂಡ ಕಾರಣವಾಗಿದೆ. ಭದ್ರಾ ಬಲದಂಡಿಯನ್ನ ಸೀಳ್ತಾರೆ, ಆಮೇಲೆ ಅಲ್ಲಿಂದ ನೀರನ್ನ ಒಯ್ಯಲಾಗುತ್ತೆ. ಇದರಿಂದ ಕಾಲುವೆಯ ನೀರು ಸಹಜವಾಗಿ ಹರಿಯೋಕೆ ಆಗಲ್ಲ. ಹೀಗಾಗಿ 1166 ಗ್ರಾಮಗಳು ನೀರಿಲ್ಲದೆ ಸೊರಗಬಹುದು. ಅಲ್ಲಿನ ಒಂದು ಬೆಳೆ ಚಟುವಟಿಕೆಗಳು ಏನಿದೆ ಅದೆಲ್ಲವೂ ಕೂಡ ಒಂದಷ್ಟು ಹಾನಿಯಾಗಬಹುದು, ಬೆಳೆ ನಾಶವಾಗಬಹುದು ಎನ್ನುವಂತಹ ಒಂದಷ್ಟು ಸಮಸ್ಯೆಗಳು ಕೂಡ ತಲೆದೋರ್ತಾ ಇರುವಂಥದ್ದು. ಅದರ ಜೊತೆಗೆ ಇನ್ನು ಆರಂಭದಲ್ಲಿಯೇ ನೀರಿನ ಹರಿವಿನ ಒಂದು ವೇಗ ಕೂಡ ಕಡಿಮೆ ಆಗುತ್ತೆ ಎನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಇಲ್ಲಿ ಈ ಒಂದು ಕಾಮಗಾರಿಗೆ ಜಲಸಂಪನ್ಮೂಲ ಇಲಾಖೆ ಮುಂದಾಗಿದೆ. ಇನ್ನ ಜಲಜೀವನ್ಗಾಗಿ ಬಲದಂಡಿಯನ್ನ ಹೊಡೆದು ಕಾಮಗಾರಿ ಮಾಡೋಕೆ ಶುರು ಮಾಡಿದ್ದಾರೆ. ಜಾಕ್ವೆಲ್ಗೆ ನೀರು ಪೂರೈಸುವಂತಹ ಯೋಜನೆಗೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು.
ಜಾಕ್ವೆಲ್ಗೆ ನೀರು ಪೂರೈಸುವ ಯೋಜನೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಅವೈಜ್ಞಾನಿಕ ಕಾಮಗಾರಿಯನ್ನ ವಿರೋಧಿಸಿ ಬೃಹತ್ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಭದ್ರಾ ಜಲಾಶಯದ ಸಮೀಪ ರೈತರು ಬೃಹತ್ ಹೋರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ರೈತರ ವಿರೋಧದ ನಡುವೆಯೂ ಕೂಡ ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ. ರಾತ್ರಿ ವೇಳೆ ನಡೆಯುತ್ತಿರುವಂತಹ ಕಾಮಗಾರಿ ಇದು ಅವೈಜ್ಞಾನಿಕ ಕಾಮಗಾರಿ ಅಂತ ಗೊತ್ತಿದ್ರೂ ಕೂಡ ಮತ್ತೆ ಆ ಕಾಮಗಾರಿಯನ್ನ ಮುಂದುವರಿಸ್ತಾ ಇರುವಂತದ್ದು. ನೋಡಿ, ಈ ಬಲದಂಡಿಯನ್ನ ಸೀಳಿ ನೀರನ್ನ ಒಯ್ಯಲಾಗ್ತಾ ಇದೆ. ಇದರಿಂದ ಕಾಲುವೆಯ ನೀರು ಸಹಜ ಹರಿವಿಗೆ, ಅಂದ್ರೆ ಸಹಜವಾಗಿ ಹರಿಯಕ್ಕಾಗಲ್ಲ, ಸುಗಮವಾಗಿ ಹರಿಯೋಕ್ಕಾಗದೇ ಇಲ್ಲ. ಇನ್ನು ಆರಂಭದಲ್ಲಿ ಅಂದ್ರೆ ಸ್ಟಾರ್ಟಿಂಗ್ಗೆ ನೀರಿನ ಹರಿವಿನ ವೇಗ ಕಡಿಮೆ ಆದಲ್ಲಿ ಇನ್ನ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹಾಗೆ ದಾವಣಗೆರೆ ತಾಲೂಕು ಹೊನ್ನಾಳಿ ಮತ್ತೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿಗೂ ಕೂಡ ಅಂದ್ರೆ ಕೊನೆ ಭಾಗದವರೆಗೂ ಕೂಡ ಆ ನೀರು ಸರಾಗವಾಗಿ ಹರಿಯಲ್ಲ ಅನ್ನೋದು ರೈತರ ಅಭಿಪ್ರಾಯ ಆಗಿರುವಂಥದ್ದು. ಇನ್ನ ನೀರು ಸರಾಗವಾಗಿ ಹರಿಯೋದಿಲ್ಲ ಅಂತ ಮುಖಂಡರು ಆರೋಪನ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಈ ಕುರಿತಂತೆ ಹೋರಾಟವನ್ನ ಕೂಡ ಮಾಡ್ತಾ ಇರುವಂಥದ್ದು.
ಕಾಮಗಾರಿ ಅವೈಜ್ಞಾನಿಕ ಕಾಮಗಾರಿ ಮಾಡುತ್ತಿರುವ ಅಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೂ ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ. ನಮ್ಮ ನೀರು ನಮ್ಮ ನೀರು ಭದ್ರಾ ಸುರಕ್ಷತಾ ಏರಿಯಾದಲ್ಲಿ ಅವೈಜ್ಞಾನಿಕ ಕೆಲಸ ಮಾಡುತ್ತಿರುವ.
ನೋಡಿ, ಅವೈಜ್ಞಾನಿಕ ಒಂದು ಕಾಮಗಾರಿ ನಡೀತಾ ಇದೆ ಅಂತ ರೈತ ಮುಖಂಡರು ಕೂಡ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಇನ್ನ ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಇನ್ನು ಇವಾಗ ನಾವು ಅವೈಜ್ಞಾನಿಕ ಕಾಮಗಾರಿಯನ್ನ ನಿಲ್ಲಿಸಿ ಆಕಸ್ಮಿಕವಾಗಿ ನಿಲ್ಲಿಸದೆ ಹೋದ್ರೆ ದೊಡ್ಡದಾದಂತಹ ಹೋರಾಟದ ಒಂದು ಎಚ್ಚರಿಕೆಯನ್ನ ಕೂಡ ನೀಡ್ತೇವೆ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂಥದ್ದು. ಇನ್ನು ಬಫರ್ ಝೋನ್ ಪ್ರದೇಶ ಅಂತಂದ್ರೆ ಅಲ್ಲಿ ಯಾವುದೇ ಕಾಮಗಾರಿ ಕೂಡ ನಡೆಯೋ ಹಾಗಿಲ್ಲ, ಆದ್ರೂ ಕೂಡ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಜಲಸಂಪನ್ಮೂಲ ಇಲಾಖೆ ಪದೇ ಪದೇ ಎಡವಟ್ಟನ್ನ ಮಾಡ್ಕೊಳ್ತಾ ಇರುವಂಥದ್ದು. ಜಲಸಂಪನ್ಮೂಲ ಇಲಾಖೆ ಮತ್ತೊಂದು ಎಡವಟ್ಟನ್ನ ಮಾಡ್ಕೊಂಡಿದೆ. ಒಟ್ಟಾರೆಯಾಗಿ ನೀವು ನೋಡ್ತಾ ಇರಬಹುದು ಬಫರ್ ಝೋನ್ ಪ್ರದೇಶ ಹೇಗಿದೆ ಅಂತ. ಅಲ್ಲಿ ಯಾವುದೇ ಒಂದು ಕಟ್ಟಡ ನಿರ್ಮಾಣ ಆಗೋ ಹಾಗಿಲ್ಲ. ಆದ್ರೆ ಈ ರೀತಿಯ ಕಾಮಗಾರಿ ನಡೀತಾ ಇರುವಂಥದ್ದು ನಿಜಕ್ಕೂ ಕೂಡ ಈ ಒಂದು ಯೋಜನೆಗೆ ವಿರೋಧ ವ್ಯಕ್ತಪಡಿಸುವಂತಹ ರೀತಿಯಲ್ಲಿಯೇ ಈ ಕಾಮಗಾರಿ ಸಾಗ್ತಾ ಇರುವಂಥದ್ದು. ನೋಡಿ, ಲಕ್ಕವಳ್ಳಿಯ ನೀರಾವರಿ ಇಲಾಖೆಯ ಅಧೀಕ್ಷಕ ಇಂಜಿನಿಯರ್ ಕಚೇರಿಯ ಎದುರು ನಿನ್ನೆ ಕೂಡ ರಾಜ್ಯ ರೈತ ಸಂಘದ ಒಂದು ಮುಖಂಡರು ಇದೇ ಅನ್ನದಾತರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಹಾಗಾದ್ರೆ ಏನಿದು ಯೋಜನೆ, ಇದರಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗತ್ತೆ, ಇದನ್ನ ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಭದ್ರಾ ಮೇಲ್ದಂಡೆ ಯೋಜನೆ ಅಂದ್ರೆ ಈ ಒಂದು ಯೋಜನೆಯ ಅಡಿಯಲ್ಲಿ ಜಲಾಶಯದಿಂದ ಹೊಸದುರ್ಗ, ಕಡೂರು, ಚಿಕ್ಕಮಗಳೂರು, ತರೀಕೆರೆ ತಾಲೂಕು ಸೇರಿದಂತೆ ಬಯಲುಸೀಮೆ ಹಳ್ಳಿಗಳು ಯಾವ್ದ್ಯಾವ್ದಿದೆ ಅಂದ್ರೆ ಎಲ್ಲೆಲ್ಲಿ ಜಾಸ್ತಿ ಮಳೆಯಾಗಲ್ಲ ಆ ಬಯಲು ಸೀಮೆ ಹಳ್ಳಿಗಳಿಗೆ ನಿತ್ಯವೂ ಕೂಡ 30 ಕ್ಯೂಸೆಕ್ ನೀರನ್ನ ವರ್ಷವಿಡೀ ಕುಡಿಯುವಂತಹ ನೀರನ್ನ ಕೊಡೋಕೆ 1 TMC ಅಡಿ ನೀರನ್ನ ಹಂಚಿಕೆ ಮಾಡಲಾಗಿರುವಂಥದ್ದು.
ಇನ್ನ ಸುಮಾರು 166 ಗ್ರಾಮಗಳಿಗೆ ನೀರು ಒದಗಿಸುವಂತಹ ಕಾಮಗಾರಿ ಇದಾಗಿದೆ. ಚಿಕ್ಕಮಗಳೂರು, ಚಿತ್ರದುರ್ಗ ಸೇರಿದಂತೆ 1166 ಗ್ರಾಮಗಳು ಹಾಗೆ ವಸತಿ ಪ್ರದೇಶಕ್ಕೆ ನೀರನ್ನ ಒದಗಿಸಲು ನಡೀತಿರುವಂತಹ ಕಾಮಗಾರಿ ಇದಾಗಿದೆ. 1600 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವಂತಹ ಕಾಮಗಾರಿ ಇದಾಗಿದ್ರು ಭದ್ರಾ ಬಲದಂಡಿಯ ಕಾಲುವೆಯನ್ನ ಒಡೆದು ಜಾಕ್ವೆಲ್ಗೆ ನೀರನ್ನ ಹರಿಸಲಾಗುತ್ತೆ. ಇನ್ನ ಜಾಕ್ವೆಲ್ಗೆ ನೀರನ್ನ ಪೂರೈಕೆ ಮಾಡೋಕೆ ಜಲಸಂಪನ್ಮೂಲ ಇಲಾಖೆ ಮುಂದಾಗಿರುವಂಥದ್ದು. ನೋಡಿ, ಈಗಾಗಲೇ ಹೇಳ್ದೆ ಈ ಒಂದು ಏನಿದು ಯೋಜನೆ ಅಂತ. ಈ ಒಂದು ಯೋಜನೆ ಏನು ಅಂತಂದ್ರೆ ಹೊಸದುರ್ಗ, ಕಡೂರು, ಚಿಕ್ಕಮಗಳೂರು ಹಾಗೆ ತರೀಕೆರೆ ತಾಲೂಕು ಸೇರಿದಂತೆ ಬಯಲು ಸೀಮೆಯ ಹಳ್ಳಿಗಳಿಗೆ ನೀರನ್ನ ಒದಗಿಸಬೇಕು. ಅದು ಯಾವ ರೀತಿ ಅಂತಂದ್ರೆ ಪ್ರತಿನಿತ್ಯ ಕೂಡ 30 ಕ್ಯೂಸೆಕ್ ನೀರನ್ನ ಹರಿಸಬೇಕಾಗತ್ತೆ. ಇನ್ನು ವರ್ಷವಿಡೀ ಕೂಡ ಕುಡಿಯುವ ನೀರನ್ನ ಸರಬರಾಜು ಮಾಡಬೇಕಾಗತ್ತೆ. ಜಲಜೀವನ್ ಮಿಷನ್ ಅಡಿಯಲ್ಲೇ ಈ ಒಂದು ಕಾಮಗಾರಿ ನಡೀತಾ ಇರುವಂತದ್ದು. ಇನ್ನು 1 TMC ಅಡಿ ನೀರನ್ನ ಹಂಚಿಕೆ ಕೂಡ ಮಾಡಲಾಗಿರುವಂತದ್ದು. ಇನ್ನು ಭದ್ರಾ ಜಲಾಶಯದ ಮುಂಭಾಗ ಒಂದು ಪವರ್ ಹೌಸ್ ಬಳಿ ಬಲದಂಡೆ ಕಾಲುವೆ ಇದೆ. ಆ ಒಂದು ಬಲದಂಡೆ ಕಾಲುವೆ ಅಷ್ಟು ಪ್ರಮಾಣದ ನೀರನ್ನ ಪಡೆದು ಅಲ್ಲಿಯೇ ಸ್ವಲ್ಪ ದೂರದಲ್ಲಿ ಒಂದು 8 ಎಕರೆ ಪ್ರದೇಶ ಕೂಡ ಇರುವಂತದ್ದು. ಎಸ್, ನೀವು ಕೂಡ ಗಮನಿಸ್ತಾ ಇರ್ಬೋದು, ಅದೇ ಒಂದು 8 ಎಕರೆ ಪ್ರದೇಶ. ಇನ್ನ ಈ ಒಂದು ಪ್ರದೇಶದ ಸ್ವಲ್ಪ ದೂರದಲ್ಲಿ ಅಂದ್ರೆ ಶುದ್ಧೀಕರಣ ಘಟಕಕ್ಕೆ ಪೂರೈಸಲಾಗ್ತಾ ಇರುವಂತದ್ದು. ಇನ್ನ ಶುದ್ಧೀಕರಣ ಘಟಕಕ್ಕೆ ಪೂರೈಕೆ ಮಾಡ್ತಾರೆ. ಅಲ್ಲಿಂದ ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ಪೈಪ್ಲೈನ್ ಮೂಲಕ ನೀರನ್ನ ಕೊಡೋದು ಈ ಒಂದು ಯೋಜನೆಯ ಉದ್ದೇಶ ಆಗಿರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, ನೋಡಿ, ಜಲಜೀವನ್ಗಾಗಿ ಬಲದಂಡೆ ಹೊಡೆದು ಕಾಮಗಾರಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ರೈತ ಮುಖಂಡರು ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದಕ್ಕಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ? ಇನ್ನ ಅವರ ಒಂದು ಸಮಸ್ಯೆಗಳು ಏನಿರಬಹುದು, ಹಾಗೆ ಅವರ ಆತಂಕಗಳು ಏನಿರಬಹುದು ಅಶ್ವಿನಿ?
ಎಸ್ ಕಾವ್ಯ, ಏನು ರೈತರ ಮೇಲೂ ಈಗ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಆರೋಪಗಳಿದೆ. ಅದರ ನಡುವೆ ರೈತರ ಬೆಳೆ ಕೂಡ ರಾಜ್ಯ ಸರ್ಕಾರ ಒತ್ತಡ ಹೇರ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಅಂದ್ರೆ ಈ ಅವೈಜ್ಞಾನಿಕ ಕಾಮಗಾರಿ ಏನು ಇದು ಮಧ್ಯ ಕರ್ನಾಟಕ ಭಾಗದ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯದ ಬುಡದಲ್ಲಿ ಏನು ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಲು ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಏನು ಚಿಕ್ಕಮಗಳೂರು, ಚಿತ್ರದುರ್ಗ ಈ ಭಾಗದ ರೈತರಿಗ ಅಂದ್ರೆ ಕುಡಿಯುವ ನೀರಿನ ಯೋಜನೆಗಾಗಿ ಅದು 1600 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಅವೈಜ್ಞಾನಿಕ ಕಾಮಗಾರಿ ನಡೆಸಲಾಗ್ತಾ ಇದೆ. ಏನು ಬಲದಂಡೆ ನಾಲೆಯನ್ನ ಒಡೆಯಲಾಗಿದೆ, ಈಗಾಗಲೇ ಒಡೆಯಲಾಗಿದೆ. ಆದ್ರೆ ರೈತರ ವಿರೋಧ ಏನಪ್ಪಾ ಅಂದ್ರೆ ಬಲದಂಡೆ ನಾಲೆ ಒಡಿಬಾರ್ದಾಗಿತ್ತು, ಒಡಿಬೇಡಿ, ಅದನ್ನ ಒಡೆದ್ರೆ ನಮಗೆ ಏನು ಮಧ್ಯಭಾಗ ಕರ್ನಾಟಕ ಭಾಗದ ರೈತರಿಗೆ ನೀರು ಬರಲ್ಲ, ಏನು ಫೋರ್ಟ್ ಕಮ್ಮಿ ಆಗುತ್ತೆ ಅನ್ನೋದು ರೈತರ ವಾದವಾಗಿದೆ. ಆದ್ರೆ ರೈತರ ವಿರೋಧ ಕುಡಿಯೋ ನೀರ್ ಕೊಡಲು ವಿರೋಧ ಇಲ್ಲ, ಆದ್ರೆ ಈ ಕಾಮಗಾರಿ ಅವೈಜ್ಞಾನಿಕವಾಗಿದೆ, ಏನು ಬಲದಂಡೆಯನ್ನ ಒಡಿತಾ ಇದಾರೆ ಅದು ಬೇಡ ಅನ್ನೋದು ರೈತರ ವಾದವಾಗಿದೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಸತತವಾಗಿ ರೈತ ಮುಖಂಡರುಗಳು ಏನು ಮಲೆನಾಡು ರೈತರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅಂದ್ರೆ ನಮ್ಮ ಈ ಮಾತ್ರ ಸುಖವಾಗಿರೋದಲ್ಲ, ಮಧ್ಯ ಕರ್ನಾಟಕದ ಭಾಗದ ರೈತರಿಗೂ ಕೂಡ ಯಾವುದೇ ರೀತಿಯ ಅನ್ಯಾಯ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಮಲೆನಾಡು ಭಾಗದ ರೈತ ಸಂಘಟನೆಯ ಮುಖಂಡರಾಗಿರುವಂತಹ KT Gangadhar ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂದಲೇ ರಾತ್ರಿ ಕೂಡ ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು Kavya.
Yes, thank you Ashwini ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಮ್ಮ ಪ್ರತಿನಿಧಿ ಅಶ್ವಿನಿ ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋದ್ರು. ಎಸ್, ಈ ಬಗ್ಗೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬಲದಂಡೆಯನ್ನ ಹೊಡೆದಿರುವಂಥದ್ದು, ಇನ್ನ ಬಲದಂಡೆಯನ್ನ ಸೀಳಿ ನೀರಿನ ಯೋಜನೆಯ ಒಂದು ಕಾಮಗಾರಿಗೆ ಚಾಲನೆಯನ್ನ ನೀಡಿರುವಂಥದ್ದು, ಇನ್ನ ಹಗಲು ರಾತ್ರಿ ಅನ್ನೋದೇ ಆ ಒಂದು ಕಾಮಗಾರಿಯನ್ನು ಕೂಡ ನಡೀತಾ ಇರುವಂಥದ್ದು. ಇದಕ್ಕೆ ನಮ್ಮ ವಿರೋಧವಿದೆ ಎನ್ನುವಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಕುಡಿಯುವ ನೀರಿನ ಯೋಜನೆಗೆ ಅನ್ನದಾತರ ವಿರೋಧವಿಲ್ಲ. ನೋಡಿ, ಕುಡಿಯುವ ನೀರನ್ನ ತಗೊಂಡು ಹೋಗೋಕೆ ಇಲ್ಲಿ ಅನ್ನದಾತರ ಒಂದು ವಿರೋಧ ಇಲ್ಲ. ಆದ್ರೆ ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸುವಂತೆ ರೈತರು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಕಾಲುವೆ ಒಡೆದಿರೋದ್ರಿಂದ ರೈತರಿಗೆ ನೀರು ತಲುಪೋದು ತುಂಬಾ ಕಷ್ಟ ಆಗುತ್ತೆ. ಮಧ್ಯ ಕರ್ನಾಟಕದ ರೈತರಿಗೆ ಭದ್ರಾ ನೀರು ತಲುಪೋದು ತುಂಬಾ ಕಷ್ಟ ಆಗುತ್ತೆ. ಶಿವಮೊಗ್ಗ, ದಾವಣಗೆರೆ, ಹರಿಹರ ಮೂಲದ ರೈತರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸುವಂತೆ ಅನ್ನದಾತರು ಹೋರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅವೈಜ್ಞಾನಿಕ ಕಾಮಗಾರಿ ಕೈಬಿಡುವಂತೆ ಸರ್ಕಾರಕ್ಕೆ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಗಮನಿಸಬಹುದಾಗಿದೆ, ಭದ್ರಾ ಜಲಾಶಯದ ಮುಂಭಾಗ ಪವರ್ ಹೌಸ್ ಇದೆ. ಆ ಒಂದು ಪವರ್ ಹೌಸ್ ಬಳಿ ಬಲದಂಡೆ ಕಾಲುವೆಯಿಂದ ಅಷ್ಟು ಪ್ರಮಾಣದ ನೀರನ್ನ ಪಡೆದು ಅಲ್ಲಿಯೇ ಸ್ವಲ್ಪ ದೂರದಲ್ಲಿ 8 ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಅಂದ್ರೆ ಶುದ್ಧೀಕರಣ ಘಟಕ, ಆ ಒಂದು ಶುದ್ಧೀಕರಣ ಘಟಕಕ್ಕೆ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಇನ್ನು ಅಲ್ಲಿಂದ ಚಿಕ್ಕಮಗಳೂರು ಹಾಗೆ ಚಿತ್ರದುರ್ಗ ಜಿಲ್ಲೆಗಳಿಗೂ ಕೂಡ ಪೈಪ್ಲೈನ್ ಮೂಲಕ ನೀರನ್ನ ಕೊಡೋಕೆ ಈ ಒಂದು ಯೋಜನೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಈ ಒಂದು ಯೋಜನೆ 1600 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ಇನ್ನು 2020ರಲ್ಲೇ ಮಂಜೂರಾತಿ ಸಿಕ್ಕಿರುವಂತದ್ದು. ಆದ್ರೆ ಇವಾಗ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದೆ. ಆದ್ರೆ ಇದೇ ಈಗ ವಿರೋಧಕ್ಕೆ ವ್ಯಕ್ತವಾಗ್ತಾ ಇರುವಂತದ್ದು. ಇಲ್ಲಿ ಗಮನಿಸಬಹುದಾಗಿದೆ, ಈ ಜಲಜೀವನ್ ಮಿಷನ್ ಯೋಜನೆಯಡಿ ಕುಡಿಯೋ ನೀರನ್ನ ತೆಗೆದುಕೊಂಡು ಹೋಗ್ತಾ ಇರೋದಕ್ಕೆ ಇಲ್ಲಿ ರೈತರ ಯಾವ ವಿರೋಧವೂ ಕೂಡ ಇಲ್ಲ, ನಮ್ಮ ಅಭ್ಯಂತರ ಇಲ್ವೇ ಇಲ್ಲ. ಆದ್ರೆ ನೀರನ್ನು ತೆಗೆದುಕೊಂಡು ಹೋಗುವಂತಹ ವಿಧಾನವನ್ನ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂತದ್ದು. ನೋಡಿ, ಶಿವಮೊಗ್ಗ, ದಾವಣಗೆರೆ ಹಾಗೆ ಚಿಕ್ಕಮಗಳೂರು, ಚಿತ್ರದುರ್ಗ, ಇಲ್ಲಿ ಚಿಕ್ಕಮಗಳೂರು ಹಾಗೆ ಚಿತ್ರದುರ್ಗ ಈ ಎರಡೂ ಜಿಲ್ಲೆಗಳಿಗೂ ಕೂಡ ನೀರನ್ನ ಸಂಪರ್ಕಿಸಬೇಕು ಎನ್ನುವಂತಹ ಒಂದು ಯೋಜನೆ ಇದಾಗಿರುವಂಥದ್ದು. ಆದ್ರೆ ಇದರಿಂದ ದಾವಣಗೆರೆ ಜಿಲ್ಲೆಗೂ ಕೂಡ ಒಂದು ಸಂಕಷ್ಟ ಎದುರಾಗುತ್ತೆ. ಅಂದ್ರೆ ಕೊನೆ ಭಾಗದಲ್ಲಿರುವಂತಹ ರೈತರಿಗೆ, ಕೊನೆ ಭಾಗದಲ್ಲಿರುವಂತಹ ರೈತರ ಜಮೀನಿಗೆ ನೀರು ಹೋಗೋಕೆ ತುಂಬಾನೇ ಕಷ್ಟವಾಗುತ್ತೆ ಎನ್ನುವಂತಹ ಒಂದು ಸಮಸ್ಯೆಗಳನ್ನ ಕೂಡ ಇಲ್ಲಿ ತೆರೆದಿಟ್ಟಿರುವಂಥದ್ದು. ಕೊನೆ ಭಾಗದವರಿಗೆ ತೊಂದರೆ ಇಲ್ಲ ಎನ್ನುವಂತಹ ಮಾತುಗಳು ಫಸ್ಟಿಗೆ ಕೇಳಿ ಬಂದಿತ್ತು. ಆದ್ರೆ ಇವಾಗ ಕೊನೆ ಭಾಗದವರಿಗೆ ತೊಂದರೆ ಆಗ್ತಾ ಇರುವಂಥದ್ದು. ಯಾಕಂದ್ರೆ ನೀರಿನ ಫೋರ್ಸ್ ಏನಿತ್ತೆ, ಆ ಬಲದಂಡಿಯನ್ನ ಸೀಳಿದ್ರು ಅಂತಂದ್ರೆ ನೀರಿನ ಫೋರ್ಸ್ ಅಷ್ಟೊಂದಾಗಿ ಇರಲ್ಲ. ಸೊ ಕೊನೆ ಭಾಗದ ರೈತರ ಜಮೀನುಗಳಿಗೆ ನೀರು ಹರಿಯೋದು ತುಂಬಾನೇ ಕಷ್ಟವಾಗುತ್ತೆ ಇದರಿಂದ.